ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಶ್ರೀ ಅಣ್ಣಯ್ಯ ಬಣ ಈ ಒಂದು ಸಂಘಟನೆಯ ಸಹಯೋಗದಲ್ಲಿ ರಾಜ್ಯ ಕಮಿಟಿ ಆದೇಶದ ಮೇರೆಗೆ ಈ ಒಂದು ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಪದಾಧಿಕಾರಿಗಳನ್ನು ಹಾಗೂ ಗೋಕಾಕ್ ತಾಲೂಕಾ ಪದಾಧಿಕಾರಿಗಳನ್ನು, ಜೊತೆಗೆ ನಗರದ ಗೋಕಾಕ್ ನಗರದ ಪದಾಧಿಕಾರಿಗಳನ್ನು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಬೆಳ ಬೈಲಹೊಂಗಲ್ ಮತ್ತು ಚಿಕ್ಕೋಡಿ ವಿಭಾಗೀಯ ಸಂಚಾಲಕರನ್ನ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳನ್ನ ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಬಾಳೇಶ್ ಬಣ್ಣಟ್ಟಿ ಹಾಗೂ ಲಕ್ಕಪ್ಪ ತೆಳಗಡೆ ಹಾಗೂ ಬೆಳಗಾವಿ ಮಹಿಳಾ ವಿಭಾಗಿ ಸಂಚಾಲಕರಾಗಿರ್ತಕ್ಕಂಥ ಗೀತಾ ಸನ್ನಕ್ಕಿ, ಅದೇ ರೀತಿಯಾಗಿ ಬಸಪ್ಪ ತಳವಾರ್, ಅಲ್ಲಾ ಬಕ್ಷ್ ಮುಲ್ಲಾ ಹಾಗೂ ಅಬ್ದುಲ್ ಸಾಹಬ್ ಮುಲ್ಲಾ ಇವರ ಗೋವಿಂದ ಕಳ್ಳಿಮನಿ, ಅದು ರಮೇಶ್ ಮೇಸ್ತ್ರಿ ಅವರು, ಬಸವ್ ಮೇಸ್ತ್ರಿ ಹಾಗೂ ಕಿರಣ್ ಶಿವಾಳೆ, ರಾಜೇಂದ್ರ ಇವರೆಲ್ಲರ ಒಂದು ನೇತೃತ್ವದಲ್ಲಿ ಇವತ್ತಿನ ಒಂದೆಲ್ಲ ಪದಾಧಿಕಾರಿಗಳ ಕಾರ್ಯಕ್ರ ಆಯ್ಕೆ ಪ್ರಕ್ರಿಯೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ಈ ನಮ್ಮ ಸಂಘಟನೆಯ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬರುವ ದಿನಮಾನದೊಳಗ ಈ ಸಂಘಟನೆ ಈ ರಾಜ್ಯಾದ್ಯಂತ ಮತ್ತಷ್ಟು ಮತ್ತಷ್ಟು ಇದು ಉತ್ತರಕ್ಕೆ ಅಭಿಮುಖವಾಗಿ ಅದು ಈ ಒಂದು ಸಂಘಟನೆಯ ಮೊದಲೇ ನಾವು ಹೇಳೋಕ್ಕಿಂತ ಪೂರ್ವದೊಳಗ ಆಲ್ಮೋಸ್ಟ್ ಎಲ್ಲ ಸಂಘಟನೆಯ ದೇವೋದ್ದೇಶಗಳನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂತಹ ಮಹಾನುಭಾವರ ಇಲ್ಲೆಲ್ಲ ಕೂತಾರೆ. ಅವ್ರ ಮುಂದೆ ನಾವು ಈ ಸಂಘಟನೆಯ ಧ್ಯೇಯೋದ್ದೇಶಗಳನ್ನ, ಉದ್ದೇಶಗಳನ್ನ ಹೇಳೋದ ಏನ ಅಷ್ಟೇನ ಸೂಕ್ತ ಅಲ್ಲ ಅಂತಕ್ಕಂಥ ವಿಚಾರ ನನ್ನ ಭಾವ. ಯಾಕಂದ್ರೆ ನಿಮ್ಮರಲ್ಲಿ ಕೂಡ ಒಬ್ಬ ಕಿರಿಯ ಕಿರಿಯವನಾಗಿದ್ರು ಕೂಡ ಸ್ವಲ್ಪ ಮಟ್ಟಿಗೆ ಏನಾದರೂ ಈ ಸಂಘಟನೆ ಸಂಘಟನೆ ಅಂತ ಬಂದಾಗ ಇವತ್ತು ನಾವು ಸಂಘಟನೆ ಉದ್ದೇಶಕ್ಕಾಗಿ, ಸಂಘಟನೆ ಬಲಪಡಿಸಲಿಕ್ಕೆ, ಸಂಘಟನೆಯ ಮುನ್ನಡೆಸ್ಕೊಳ್ಳಿಕ್ಕೆ ಮತ್ತು ಸಂಘಟನೆಯನ್ನು ವೃದ್ಧಿ ಪಡಿಸಲಿಕ್ಕೆ, ಇದು ಉತ್ತರೋತ್ತರಮುಖವಾಗಿ ಬೆಳಲಿಕ್ಕೆ, ಬೆಳೆಸಲಿಕ್ಕೆ ನಾವು ನೀವುಗಳೆಲ್ಲ ಕೂಡಿದ್ದೀವಿ. ಈ ಕೂಡಿರ್ತಕ್ಕಂತಹ ದಿನ ಸಂತೋಷದ ದಿನ. ಈ ಸಂತೋಷದ ದಿನವನ್ನ ನಮ್ಮ ಕೊನೆ ಜೀವನದ ಕೊನೆಯ ಅವಧಿವರೆಗೂ ಇದನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಘೋಷಣೆಯೊಂದಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘೋಷಣೆ ಹೇಳೋದ್ರ ಮುಖಾಂತರ ಮತ್ತಷ್ಟು ಈ ಸಂಘಟನೆಗೆ ನಾವು ಬಲಪಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಡಾಕ್ಟರ್
ಪೈಲೆ ಜನ ಏನ್ ಮಾಡ್ತಿದ್ರು, ಗಂಡ ಸತ್ರ ಹೆಂಡತಿ ಕೂಡ ಅಲ್ಲಿ ಬೆಂಕಿಗ ಇದನ್ ಮಾಡ್ಬೇಕು. ಸತಿ ಸಗನ ಸಮ ಸಗನ ಪದ್ಧತಿ ಅಂತೇಳಿ ಇತ್ತದ. ಅಂದ್ರೆ ಗಂಡ ಸತ್ತನಂದ್ರ ಅದ ನಾವು.
ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೇಳ್ತಾರೆ, ಕೆಲವೊಂದು ಜಾತಿವಾದಿಗಳು ಏ ಇವರು ಬ್ರಿಟಿಷರ ಪರ, ದೇಶದ್ರೋಹಿ ಅಂತಿಂತ ಒಂದು ಮಾತುಗಳನ್ನ ಆಡಿ ಅವರಿಗೆ ಒಂದು ಗಾಯ ಆಗುವಂಥ ವ್ಯವಸ್ಥೆ ಮಾಡ್ತಾರೆ. ಆದರೂ ಕೂಡ ಅಂಬೇಡ್ಕರ್ ಅವರು ಬಹಳ ಧೈರ್ಯಶಾಲಿ, ಬಹಳ ಧೀರವಂತರು. ಅವರೆಲ್ಲದಕ್ಕೂ ಅವ್ರು ಯಾರು ಏನು ಅವ್ರು ಪ್ರಶ್ನೆ ಮಾಡ್ತಾರಲ್ಲ, ಅದಕ್ಕೆ ತಕ್ಕ ಉತ್ತರ ಮಾಡುವಂಥ, ತಕ್ಕ ಉತ್ತರವನ್ನು ಕೊಡುವಂಥ ಒಂದು ವಿದ್ಯೆಯನ್ನು ಕಲಿತಂಥ ಮಹಾನ್ ಜ್ಞಾನಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೀವನ ಪರ್ಯಂತ ಅವರು ಈ ಅಸಮಾನತೆಯನ್ನು ವಿರುದ್ಧ ಹೋರಾಟ ಮಾಡುತ್ತಾ ಬಂದಿದ್ದಂಥ ವ್ಯಕ್ತಿ. ಈ ದೇಶಕ್ಕೆ ನಮಗೆ ಸಂವಿಧಾನ ಕೊಟ್ಟು ಶೋಷಿತರಿಗೆ ಯಾವ ರೀತಿ ಹಕ್ಕು ಬಾಧ್ಯತೆಗಳನ್ನು ಅನ್ನೋದರ ಬಗ್ಗೆ ಆ ಸಂವಿಧಾನದೊಳಗೆ ಕಾನೂನು ರೂಪವಾಗಿ ಅಳವಡಿಸಿ ನಮ್ಮೆಲ್ಲರಿಗೂ ಒಂದು ನಮಗೇನೇ ಅನ್ಯಾಯ ಆದರೂ ನಮಗೆ ಹೋರಾಟ ಮಾಡುವಂಥ ಇಂಥದ್ದೊಂದು ಸಂಘ ಕಟ್ಟಿಕೊಳ್ಳುವಂಥ ಒಂದು ಏನಾದರೂ ಶಕ್ತಿ ಬಂದೈತೆ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ. ಆಗು ಹೋಗುಗಳ ಬಗ್ಗೆ, ಒಬ್ಬ ನಾಗರಿಕ ಇದೇ ರೀತಿ ನಡ್ಕೊಂಡು ಹೋಗಬೇಕು ಅನ್ನೋದರ ಬಗ್ಗೆ ಮಾರ್ಗದರ್ಶನ ಮಾಡುತ್ತಾ ಸಂವಿಧಾನವನ್ನು ಕೊಟ್ಟಂತ doctor Baba Saheb doctor doctor Baba Saheb ಅಂಬೇಡ್ಕರ್ಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವ ಜೀವನದ ಪೂರ್ತಿ ಯಾವುದರ ಪರವಾಗಿ ಹೋರಾಟ ಮಾಡಿದ್ರು ಅವರ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ತಿಳ್ಕೋಬೇಕು.